ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಜ್ಯೋತಿರ್ಭವಿಷ್ಯ ಚಾನಲ್ಗೆ ಆತ್ಮೀಯ ಸ್ವಾಗತ. ಡಿಸೆಂಬರ್ ತಿಂಗಳಲ್ಲಿ ಧನುಸ್ಸು ರಾಶಿಯವರ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಹಂಚ್ಕೊಳ್ಳಿ. ಈ ಧನುಸ್ಸು ರಾಶಿಯವರು ಕಳೆದ ನವೆಂಬರ್ ತಿಂಗಳಲ್ಲಿ ರಾಹು ಈ ಧನುಸ್ಸು ರಾಶಿಯವರ ಜೊತೆಯಲ್ಲಿ ಇದ್ದರಿಂದ ಈ ರಾಶಿಯವರು ಒಳ್ಳೆಯ ಫಲಗಳನ್ನು ಈ ತಿಂಗಳಲ್ಲಿ ಕಳೆದಿರ್ತೀರ. ಹಾಗೆ ಸ್ವಲ್ಪ ಮಟ್ಟನ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗಿತ್ತು. ಹಾಗೆಯೇ ಸ್ವಲ್ಪ ಮಟ್ಟನ ತೊಂದರೆಗಳು ಕೂಡ ಅನುಭವಿಸಿದ್ದೀರಾ. ಆದರೆ ಈ ಧನುಸ್ಸು ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಫಲಾನುಭವಗಳು ಸಿಗುತ್ತೆ ಅಂತ ನೋಡೋಣ. ಈ ರಾಶಿಯವರು ಮೊದಲೇ ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ಆಮೇಲೆ ಮಾಡೋಣ, ನಾಳೆ ಮಾಡೋಣ ಅಂತ ಇಗ್ನೋರ್ ಮಾಡೋ ಅಂಥ ವ್ಯಕ್ತಿಗಳೇ ಜಾಸ್ತಿ. ಇಂಥ ಧನುಸ್ಸು ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಹೇಗಿರುತ್ತೆ, ಈ ವರ್ಷದ ಕೊನೆಯ ತಿಂಗಳನ್ನು ಈ ಧನುಸ್ಸು ರಾಶಿಯವರು ಯಾವ ರೀತಿ ಕಳೀತಾರೆ ಅಂತ ನೋಡೋಣ. ಹಾಗೆ ಯಾರೆಲ್ಲ ನಿಮ್ಮ ಸ್ನೇಹಿತರು ಧನುಸ್ಸು ರಾಶಿಯವರಾಗಿರ್ತಾರೆ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನುಸ್ಸು ರಾಶಿಯವರಿಗೆ ಈ ತಿಂಗಳು ಯಾವುದೆಲ್ಲ ರೀತಿಯ ಶುಭ ಫಲಗಳು ಇದೆಯಪ್ಪ ಅಂತ ಮೊದಲಿಗೆ ನೋಡ್ಕೊಂಡು ಬರೋಣ. ಈ ಧನುಸ್ಸು ರಾಶಿಯವರಿಗೆ ಗುರು ನಿಮ್ಮ ರಾಶಿಯಲ್ಲಿ ಲಾಭಸ್ಥಾನದಲ್ಲಿರೋದ್ರಿಂದ ಮದುವೆಯಾಗುವಂಥ ಯೋಗ ಕಂಡುಬರುತ್ತೆ. ಈ ಗುರುಗ್ರಹ ಕಳೆದ ತಿಂಗಳಲ್ಲಿ ಅಂದರೆ ನವೆಂಬರ್ ತಿಂಗಳಲ್ಲಿ ಹೇಗಿತ್ತು ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಿದ್ರು. ಹಾಗಾಗಿ ಧನುಸ್ಸು ರಾಶಿಯವರು ತುಂಬ ಅಂದರೆ ತುಂಬಾ ಕಷ್ಟಗಳನ್ನು ಕೂಡ ಎದುರಿಸಿ ಆಗ ಗುರುಗ್ರಹ ಈಗ ನೋಡೋದಾದರೆ ಲಾಭಸ್ಥಾನದಲ್ಲಿ ಈ ಧನುಸ್ಸು ರಾಶಿಯವರಿಗೆ ಇರೋದ್ರಿಂದ ಮದುವೆ ಆಗುವಂಥ ಯೋಗ ಕಂಡು ಬಂದಿದೆ. ನೀವೇನಾದರೂ ತುಂಬ ದಿನಗಳಿಂದ ಅಥವಾ ಮದುವೆ ಆಗಬೇಕು ಅಂತ ಏನಾದರೂ ಅಪೇಕ್ಷೆ ಮಾಡ್ತಿದ್ರೆ ಒಳ್ಳೆ ವರ ಅಥವಾ ವಧುಗಳು ಅಥವಾ ಒಳ್ಳೆ ಸಂಗಾತಿಯನ್ನು ನೀವು ಹುಡುಕ್ತಾ ಇದ್ದರೆ ನಿಮಗೆ ಮದುವೆ ಭಾಗ್ಯ ಇದೆ. ಕಂಕಣ ಭಾಗ್ಯ ಕೂಡಿ ಬಂದಿರೋದ್ರಿಂದ ಈ ಧನುಸ್ಸು ರಾಶಿಯವರಿಗೆ ಶುಭ ಕಾರ್ಯಗಳು ನೆರವೇರುತ್ತೆ ಅಂತ ಖಂಡಿತವಾಗಿಯೂ ಕೂಡ ನಂಬಬಹುದು. ಈ ಶುಭ ಕಾರ್ಯನ ಈ ತಿಂಗಳಲ್ಲೇ ಮಾಡಬೇಕು ಅಂತ ಕೇಳ್ತೀರಾ? ಹೌದು, ಇಲ್ಲಿ ಈ ತಿಂಗಳಲ್ಲಿ ನೀವು ಅತಿಯಾದ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಹಾಗೆಯೇ ವ್ಯವಹಾರದಲ್ಲಿ ಲಾಭವಿರುತ್ತೆ. ಯಾರ್ಯಾರು ಸ್ವಂತ ವ್ಯಾಪಾರನ ಮಾಡ್ತಾ ಇದ್ದೀರೋ ಅಥವಾ ಯಾವುದೋ ಒಂದು ವ್ಯಾಪಾರವನ್ನು ನಡೆಸ್ತಾ ಇದ್ದೀರೋ ಅಂಥ ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಲಾಭ ಇರುತ್ತೆ. ನಿಮ್ಮ ವ್ಯಾಪಾರನ ಅಭಿವೃದ್ಧಿ ಮಾಡ್ಕೋತೀರಾ, ನಿಮ್ಮ ವ್ಯಾಪಾರನ ವಿಸ್ತರಣೆ ಮಾಡ್ಕೋತೀರಾ. ಈಗ ಚಿಕ್ಕದಾಗಿ ಏನೋ ಒಂದನ್ನು ಶುರು ಮಾಡ್ತಾ ಇದ್ದರೆ ಅದರಲ್ಲಿ ನಿಮಗೆ ಅತಿಯಾದಂತಹ ಲಾಭವಾಗೋದ್ರಿಂದ ನೀವು ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶಗಳು ಕಂಡುಬಂದಿದೆ. ಹಾಗೆಯೇ ದುಡ್ಡಿನ ಮಟ್ಟದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ನೀವು ಯಶಸ್ಸನ್ನು ಕಾಣಬಹುದು.
ಹೊಸ ಹೊಸ ವ್ಯಾಪಾರಗಳನ್ನು ಶುರು ಮಾಡೋಕ್ಕೆ ಇದು ಒಳ್ಳೆಯ ಪರ್ಫೆಕ್ಟ್ ಟೈಮ್ ಅಂತ ಕೂಡ ಹೇಳ್ಬಹುದು. ನೀವೇನಾದರೂ ನಾನು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ತಿಂಗಳು ಒಳ್ಳೆಯ ಸಮಯ ಅಂತ ಕೂಡ ಹೇಳ್ಬಹುದು. ಆ ಬಿಸ್ನೆಸ್ಸಲ್ಲಿ ನೀವು ಅತಿಯಾದ ಲಾಭವನ್ನು ಕೂಡ ಖಂಡಿತವಾಗಿಯೂ ಈ ತಿಂಗಳಲ್ಲಿ ಕಂಡ್ಕೋತೀರಾ. ನೀವು ಹಿಂದೆ ಮುಂದೆ ನೋಡೋಕ್ಕೆ ಹೋಗಬೇಡಿ. ನಿಮಗೆ ಯಾವುದು ಒಂದು ಒಳ್ಳೆ ಟೈಮ್ ಆಗಿರೋದ್ರಿಂದ ಯಾವುದೇ ಆದರೂ ನಿಮಗೆ ಇಷ್ಟ ಆಗಿರೋ ಕೆಲಸನ ಅನುಕೂಲಕರವಾಗುವಂಥ ಸಂದರ್ಭಗಳಲ್ಲಿ ನೀವು ಖಂಡಿತವಾಗಿಯೂ ನೆರವೇರಿಸ್ಕೋಬಹುದು. ದಾಂಪತ್ಯದಲ್ಲಿ ಹೊಂದಾಣಿಕೆ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ದಾಂಪತ್ಯದಲ್ಲಿ ಹೊಂದಾಣಿಕೆ ಅನ್ನೋದು ತುಂಬ ಮುಖ್ಯ. ಅಂಥದ್ರಲ್ಲಿ ದಾಂಪತ್ಯನ ಹೊಂದಾಣಿಕೆ ಇದ್ದಷ್ಟು ಕುಟುಂಬದಲ್ಲಿ ನೆಮ್ಮದಿ, ಶಾಂತಿ ಖಂಡಿತವಾಗಿಯೂ ಇರುತ್ತೆ. ಹಾಗೆಯೇ ನೀವು ಗಂಡ ಹೆಂಡತಿ ಅನುಸರಿಸ್ಕೊಂಡು ಹೋಗೋದ್ರಿಂದ ನಿಮ್ಮ ಮಕ್ಕಳು ಕೂಡ ಒಂದು ಸುಗಮ ದಾರಿಯಲ್ಲಿ ಬೆಳೆಯೋದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಶಾಂತಿಯುತವಾದ ಮತ್ತು ಸಕ್ಸಸ್ ಜೀವನ ಕೂಡ ನಿಮ್ಮದಾಗಿರುತ್ತೆ. ಇನ್ನು ಕಳೆದ ತಿಂಗಳು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತುಂಬ ತೊಂದರೆ ಇತ್ತು. ಆದರೆ ಈಗ ಧನಸ್ಸು ರಾಶಿಯವರಿಗೆ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಲ್ಗೊಳ್ಳಬೇಕು ಅಂತ ಆಸೆ ಇದ್ದರೆ ಖಂಡಿತವಾಗಿಯೂ ಕೂಡ ಪ್ರಯತ್ನವನ್ನು ಮಾಡಿ. ಇದರಿಂದ ನಿಮಗೆ ಸಾಕಷ್ಟು ರೀತಿಯ ಲಾಭಗಳು ಖಂಡಿತವಾಗಿಯೂ ಇದೆ, ಸಕ್ಸಸ್ಸನ್ನು ಕೂಡ ಕಾಣಬಹುದು. ಹಾಗೆಯೇ ಗವರ್ನಮೆಂಟ್ ಜಾಬ್ ಬೇಕು ಅಂತ ಕೂಡ ಪ್ರಯತ್ನ ಪಡ್ತಾ ಇದ್ದರೆ ನಿಮಗೆ ಖಂಡಿತವಾಗಿಯೂ ಅದು ಸಿಗುವಂಥ ಸಾಧ್ಯತೆಗಳು ಇದೆ. ರಾಹು ನಿಮಗೆ ಜಯನ ಈ ಸಲ ಕೊಡ್ತಿದ್ದಾರೆ. ರಾಹು ಹೇಗೆ ಅಂದರೆ ಸಡನ್ ಆಗಿ ನಿಮಗೆ ಸರ್ಪ್ರೈಸ್ ಗ್ರಹ. ಸರ್ಪ್ರೈಸ್ನ ಕೊಡೋದ್ರಲ್ಲಿ ಇವರು ಮುಂದೆ. ಹಾಗೆಯೇ ಸಡನ್ ಆಗಿ ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ಸನ್ನು ಕೊಡ್ತಾರೆ. ಹಾಗೆಯೇ ಹೊಸ ಹೊಸ ಅವಕಾಶಗಳನ್ನು ಕೂಡ ಇವರು ಹುಟ್ಟಾಕ್ತಾರೆ. ಈ ಅವಕಾಶಗಳನ್ನು ನೀವೇನಾದರೂ ಬಳಸಿಕೊಂಡ್ರೆ ಬೆಳೆದಂತೂ ಖಂಡಿತ. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಥರನೇ ನೀವು ಸಾಧಿಸಬಹುದು. ಹಾಗಾಗಿ ಯಾವುದೇ ಒಂದು ಅವಕಾಶ ಬಂದರೂ ಕೂಡ ಅದನ್ನು ಯೂಸ್ ಮಾಡಿಕೊಳ್ಳಿ. ಸಕ್ಸಸ್ ಅನ್ನೋದನ್ನು ಕಂಡೇ ಕಾಣ್ತೀರಾ ಅಂತ ಹೇಳ್ಬೋದು. ಇನ್ನು ರಾಹು ಟೆಕ್ನಾಲಜಿಗೂ ಕೂಡ ಸಂಬಂಧಪಟ್ಟಿರುವಂಥ ಗ್ರಹ ಆಗಿರೋದ್ರಿಂದ ಟೆಕ್ನಾಲಜಿ, ಸೈನ್ಸ್, ಮೀಡಿಯಾ ಇರೋದ್ರಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದರೆ, ರಿಸರ್ಚ್ ಈ ಥರ ಗೂಢಾಚಾರಿಕೆ ಕೆಲಸ ಮಾಡೋದು, ಈ ಥರ ಯಾರ್ಯಾರು ಕೆಲಸ ಮಾಡ್ತಿದ್ದೀರೋ ಅಂಥವರಿಗೂ ಕೂಡ ಇದು ಒಂದು ಒಳ್ಳೆ ಟೈಮ್ ಅಂತ ಹೇಳಬಹುದು. ಈ ತಿಂಗಳು ರಾಹು ಅಂದ್ರೇ ಒಂದು ಟೆಕ್ನಾಲಜಿ ಪ್ಲಾನೆಟ್ ಆಗಿರೋದ್ರಿಂದ ನೀವೇನಾದರೂ ಇಂತಹ ಕೆಲಸಗಳಲ್ಲಿ ಇದ್ದರೆ ಅಡ್ವರ್ಟೈಸ್ಮೆಂಟ್, ಸಾಫ್ಟ್ವೇರ್ ಇದೆಲ್ಲವೂ ಕೂಡ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ನೀವು ಸಾಕಷ್ಟು ರೀತಿಯಾದಂತಹ ಸಕ್ಸಸ್ಸನ್ನು ಕಾಣಬಹುದು, ಏಳಿಗೆಯನ್ನು ಕಾಣಬಹುದು. ಇನ್ನು ಶುಕ್ರ ಮತ್ತು ಬುಧ ಗ್ರಹ ಇಬ್ಬರು ಕೂಡ ಒಟ್ಟಿಗೆ ಇರೋದ್ರಿಂದ ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಶುಕ್ರ ಮತ್ತು ಬುಧ ಇಬ್ಬರು ಕೂಡ ಒಟ್ಟಿಗೆ ಇರೋದ್ರಿಂದ ನೀವು ಲವಲವಿಕೆಯಿಂದ ಖುಷಿ ಖುಷಿಯಿಂದ ಈ ತಿಂಗಳನ್ನು ಸ್ವಾಗತ ಮಾಡ್ಕೋಬಹುದು.
ಈ ಧನಸ್ಸು ರಾಶಿಯವರಿಗೆ ಹೇಳಬೇಕಂದ್ರೆ ನವೆಂಬರ್ ತಿಂಗಳು ಕಳೆದ ನಂತರ ಡಿಸೆಂಬರ್ ತಿಂಗಳಲ್ಲಿ ನೀವು ಈ ವರ್ಷದ ಅತ್ಯಂತದಲ್ಲಿ ನೀವು ತುಂಬ ಖುಷಿಯಿಂದ ಈ ವರ್ಷನ ಎಂಡಿಂಗ್ ಮಾಡ್ತೀರಾ. ಇನ್ನು ಈ ಜಲರಾಶಿಯಲ್ಲಿ ಬುಧ ಗ್ರಹ ಇರೋದ್ರಿಂದ ದ್ರವದ ವ್ಯಾಪಾರಸ್ಥರಿಗೆ ಲಾಭವಿರುತ್ತೆ. ಯಾರ್ಯಾರು ವಾಟರ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರೋ ಅಂಥವರಿಗೆ ದ್ರವ ಅಂದರೆ ಹರಿಯೋ ಥರ, ಯಾರ್ಯಾರು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀರೋ ಅಂದರೆ ಲಿಕ್ಕರ್ ಆಗಿರಬಹುದು, ವಾಟರ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಪೆಟ್ರೋಲ್ ಬಂಕ್, ಈ ಥರ ಯಾವುದೇ ಥರದ ದ್ರವದ ವ್ಯಾಪಾರಸ್ಥರಾಗಿದ್ದರೆ ಅಂಥವರಿಗೆ ಅತಿಯಾದಂತಹ ಲಾಭ ಇರುತ್ತೆ. ಇನ್ನು ಈ ತಿಂಗಳು ಈ ರಾಶಿಯವರಿಗೆ ತುಂಬ ಅಂದರೆ ತುಂಬಾ ಯೋಗ ಪ್ರತಿಫಲಗಳು ಸಿಗ್ತಾ ಇವೆ. ನೀವು ಈ ತಿಂಗಳಲ್ಲಿ ನೋಡಿದ್ದನ್ನು ಈ ರಾಶಿಯವರು ಏನೇನು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಅಂದರೆ, ಮೊದಲನೆಯದಾಗಿ ನೀವು ದುಷ್ಟ ಚಟಗಳಿಂದ ದೂರ ಇರಬೇಕಾಗುತ್ತೆ. ಈ ಧನುಸ್ಸು ರಾಶಿಯವರು ಈ ವರ್ಷನ ತುಂಬ ಖುಷಿಯಿಂದ ಎಂಜಾಯ್ ಮಾಡಬಹುದು. ನಿಮ್ಮ ಚಟಗಳೆಲ್ಲವನ್ನು ಕೂಡ ದೂರ ಇರಬೇಕು. ಈ ಹಾಟ್ ಡ್ರಿಂಕ್ಸ್ ಅಥವಾ ಸ್ಮೋಕಿಂಗ್ ಇದೆಲ್ಲ ಏನಿದ್ರೂ ಕೂಡ ಅದರಿಂದ ನೀವು ತುಂಬಾ ದೂರ ಇರಬೇಕು. ಅಯ್ಯೋ ನ್ಯೂ ಇಯರ್ ಬಂತು, ಪಾರ್ಟಿ ಬಂತು ಅಂತ ಏನಾದರೂ ನೀವು ಅತಿಯಾಗಿ ದುಶ್ಚಟಗಳಿಗೆ ಒಳಗಾದರೆ ಈ ಥರ ತಪ್ಪನ್ನು ಯಾವತ್ತಿಗೂ ಮಾಡಬೇಡಿ. ಇದರಿಂದ ಅತಿ ದೂರ ಇರೋದು ತುಂಬಾ ಮುಖ್ಯ. ರಾಹು ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ಗ್ರಹ ಆಗಿರೋದ್ರಿಂದ ನಿಮಗೆ ಹೊಸ ಹೊಸ ಅವಕಾಶಗಳನ್ನು ಕೊಡ್ತಿದ್ದಾರೆ. ಅವಕಾಶಗಳನ್ನು ಬಳಸ್ಕೊಳ್ಳಿ. ಅವಕಾಶ ಬಂದಾಗ ನೀವು ಬೇಡ ಅಂತ ನಿರಾಕರಿಸಿ ಬಿಟ್ಟರೆ ನೀವೇ ಸಮಸ್ಯೆನ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಯಾವುದೇ ಕೆಲಸ ಇದ್ದರೂ ಕೂಡ ಅದನ್ನು ಮುಂದಕ್ಕೆ ಹಾಕೋದಕ್ಕೆ ಹೋಗಬೇಡಿ. ಇನ್ನು ನಿಮ್ಮ ರಾಶಿಯಲ್ಲೇ ಸೂರ್ಯ ಮತ್ತು ಕುಜಗ್ರಹ ಇರೋದ್ರಿಂದ ಕೋಪ ಆವೇಶ ಅನ್ನೋದು ಅತಿ ಹೆಚ್ಚಾಗುತ್ತಾ ಹೋಗುತ್ತೆ. ಕೋಪ ಆವೇಶಗಳು ಜಗಳ ಕಲಹಕ್ಕೆ ಈಡಾಗುತ್ತೆ, ಟೆನ್ಷನ್ ಇದೆಲ್ಲವೂ ಕೂಡ ಬರ್ಬೋದು. ಆದರೆ ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರಾ, ನಿಧಾನವಾಗಿ ನೀವು ಯೋಚನೆ ಮಾಡ್ತೀರೋ ಅಷ್ಟು ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಇದರಿಂದ ನಿಮಗೆ ಆರೋಗ್ಯದ ಸಮಸ್ಯೆಯೂ ಕೂಡ ಕಡಿಮೆ ಆಗುತ್ತೆ. ಈ ವಿಷಯವನ್ನು ಕೂಡ ನೀವು ತಲೆ ಹಾಕೋಕ್ಕೆ ಹೋಗಬಾರ್ದು. ಇದರಿಂದ ಜಗಳಗಳು ಜಾಸ್ತಿ ಆಗುತ್ತೆ. ಎಷ್ಟು ತಾಳ್ಮೆಯಿಂದ ಇರ್ತೀರಾ ಅಷ್ಟು ನಿಮಗೆ ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಸೋಂಬೇರಿತನ ಅನ್ನೋದನ್ನು ನೀವು ಬಿಡಬೇಕಾಗುತ್ತೆ. ಈ ರಾಶಿಯವರು ಹೇಗೆ ಅಂದರೆ ಈಗ ಮಾಡುವಂಥ ಕೆಲಸನ ಮುಂದೂಡುವಂಥವರು ಜಾಸ್ತಿ. ಯಾವುದೇ ಕಾರಣಕ್ಕೂ ಕೂಡ ನಾಳೆ ನಾಳಿದ್ದು ಅಂತ ಮನಸ್ಸನ್ನು ಕುಗ್ಗಿಸಬೇಡಿ. ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಸೋಂಬೇರಿತನ ಅನ್ನೋದನ್ನು ಬಿಟ್ಟಾಕ್ಬಿಡಿ. ಹಾರ್ಡ್ ವರ್ಕಿಂದ ಕೆಲಸ ಮಾಡಿ. ಇನ್ನು ಕೇತುವಿನಿಂದ ಉದ್ಯೋಗದಲ್ಲಿ ಕಿರಿಕಿರಿ ಅನ್ನೋದು ಇರುತ್ತೆ. ಕೇತು ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಆಗಿರ್ಬೋದು, ನಿಮ್ಮ ಉದ್ಯೋಗದಲ್ಲಿ ಆಗಿರ್ಬೋದು, ಕಿರಿಕಿರಿನ ಕೊಡ್ತಾರೆ. ಹಾಗಾಗಿ ಗಣೇಶನ ಆರಾಧನೆಯನ್ನು ಮಾಡಿ. ಇನ್ನು ತಂದೆಯ ಆರೋಗ್ಯದಲ್ಲೂ ಕೂಡ ಹಾಗೆ ತಂದೆಯ ಕೆಲಸಗಳಲ್ಲೂ ಕೂಡ ತೊಂದರೆ ಕಂಡು ಬರಬಹುದು, ಹುಷಾರಾಗಿರಿ.
ಇನ್ನು ಪರಿಹಾರಗಳ ಬಗ್ಗೆ ನೋಡೋಣ ಅಂದರೆ, ನೀವು ಶನಿಯ ಆರಾಧನೆಯನ್ನು ಮಾಡಿ, ಗಣೇಶನ ಆರಾಧನೆಯನ್ನು ಮಾಡಿ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿಕೊಳ್ಳಿ. ಹಾಗೆ ಬುಧಗ್ರಹ ನೀಚನಾಗಿರೋದ್ರಿಂದ ವಿಷ್ಣು ಸಹಸ್ರನಾಮನ ಪಠನೆ ಮಾಡಿಕೊಳ್ಳಿ. ನೀವಿಷ್ಟು ಕೆಲಸವನ್ನು ಮಾಡಿದರೆ ಈ ತಿಂಗಳು ನೀವು ಜಾಕ್ಪಾಟ್ ಅಂತಲೇ ಹೇಳ್ಬೋದು. ಇಷ್ಟು ಕೂಡ ಧನಸ್ಸು ರಾಶಿಯವರ ಭವಿಷ್ಯವಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ವಿಷ್ಣು ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.